2025ರವರೆಗೆ ಶನಿಯು ತನ್ನ ರಾಶಿಯಲ್ಲಿ ಸಂಚರಿಸುತ್ತಾರೆ. ಆದರೆ 2024ರಲ್ಲಿ ಅವರ ಸ್ಥಾನದಲ್ಲಿ ಬದಲಾವಣೆಗಳಾಗಲಿವೆ. ಈಗ ಶನಿಯು 11 ಫೆಬ್ರವರಿ 2024 ರಂದು ಅಸ್ತಮಿಸುತ್ತಾರೆ. ಇದು 38 ದಿನಗಳವರೆಗೆ ಈ ಸ್ಥಿತಿಯಲ್ಲಿರುತ್ತಾರೆ. ಶನಿಯು ಅಸ್ತಮಿಸುತ್ತಿದ್ದಂತೆ ಅದರ ಪ್ರಭಾವವು ಎಲ್ಲಾ ರಾಶಿಗಳಲ್ಲಿ ಕಂಡುಬರುತ್ತದೆ. ಮೀನ ರಾಶಿ. ಶನಿಯು ಮೀನರಾಶಿ ಮೀನ ಲಗ್ನದ 12ನೇ ಮನೆಯಲ್ಲಿ ಅಸ್ತರಾಗುತ್ತಿದ್ದು, ಈ ಹಿಂದೆ ನಿಮ್ಮ ಹಿಂದೆ ಪಿತೂರಿ ನಡೆಸುತ್ತಿದ್ದ ಶತ್ರುಗಳು ಹೊರಬರುವರು. ಆರೋಗ್ಯದಲ್ಲಿ ಸಮಸ್ಯೆ, ನಿದ್ರಾಹೀನತೆ, ಆಸ್ಪತ್ರೆ ಓಡಾಟ ಮತ್ತು ಖರ್ಚುಗಳು ಹೆಚ್ಚಾಗುವುದು. ವಿದೇಶ ಪ್ರವಾಸ ಅಥವಾ ವಿದೇಶದಲ್ಲಿ ನೆಲೆಸಬೇಕೆಂದಿದ್ದಲ್ಲಿ ಸಮಸ್ಯೆಗಳು ಬರಬಹುದು. ತಾತ್ಕಾಲಿಕವಾಗಿ ಆದಾಯದ ಇಳಿಮುಖವಾಗಬಹುದು. ಪ್ರಮೋಷನ್ಗಾಗಿ ಕಾಯುತ್ತಿದ್ದರೆ ಸದ್ಯಕ್ಕೆ ತಡೆಯಾಗುವುದು. ಹೆಚ್ಚಿನ ಎಚ್ಚರಿಕೆ ವಹಿಸಿ ದೂರ ಪ್ರಯಾಣಗಳನ್ನು ಸದ್ಯಕ್ಕೆ ಮಾಡದಿರುವುದು ಉತ್ತಮ. ವಿದೇಶದಿಂದ ಲಾಭ ಆದರೆ ತಡೆ ತಡೆದು ಬರುವುದು. ಇನ್ವೆಸ್ಟ್ಮೆಂಟ್ ಯೋಚಿಸಿ ಮಾಡಿ, ಕೆಲಸಗಳನ್ನು ಹಂತ ಹಂತವಾಗಿ ಮುಗಿಸಿ, ಇಲ್ಲದಿದ್ದರೆ ಎಲ್ಲ ಒಟ್ಟಿಗೆ ಸೇರಿ ಕೆಲಸವೇ ಮುಗಿಯುತ್ತಿಲ್ಲವೆಂಬ ಭಾವನೆ ಬರಬಹುದು. ಹಣಕಾಸಿನ ಇನ್ಸೆಕ್ಯೂರಿಟಿ ಫೀಲಿಂಗ್ ನಿಮ್ಮನ್ನು ಕಾಡಬಹುದು. ಹಣಕಾಸಿನ ನಿರ್ವಹಣೆ ಸರಿಯಾಗಿ ಮಾಡದಿದ್ದಲ್ಲಿ ಸಮಸ್ಯೆಯಾಗುವುದು. ನಿಮ್ಮ ಏಳಿಗೆಯ ಬಗ್ಗೆ ಯಾರಿಗೂ ವಿಷಯ ಹಂಚಿಕೊಳ್ಳಬೇಡಿ. You have to be organised. ನಿತ್ಯ ವ್ಯಾಯಾಮ ಮಾಡಿ. 29ರಂದು ಶನಿ ಸೂರ್ಯರ ಸಮೀಪದ ಸಂಯೋಗವಿರುವುದರಿಂದ ಆ ದಿನ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಪರಿಹಾರ: ಗುರುವಾರದಂದು ಅರಳಿ ಮರಕ್ಕೆ ನೀರು ಹಾಕಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.